ದಾವಣಗೆರೆ ದಕ್ಷಿಣ ಭಾಗದ ಬಾಷಾನಗರದ ಹನ್ನೆರಡನೇ ಕ್ರಾಸ್ನ ಇವತ್ತು ಬಂದಿದ್ದೀವಿ. ಪ್ರಥಮ ಆರೋಗ್ಯ ಕೇಂದ್ರ ಇದೆ. ಹೆರಿಗೆಗೆ ಸಂಬಂಧಪಟ್ಟಂತೆ ಒಂದು ಸ್ಕ್ಯಾನಿಂಗ್ ಸೆಂಟರ್ ಆಗಿರ್ಲಿ, ಕಟ್ಟಡವನ್ನು ನಿರ್ಮಾಣ ಮಾಡಬೇಕಂತ ಇಲ್ಲಿನ ಒಂದು ಸಾರ್ವಜನಿಕರ ಒಂದು ಅಭಿಪ್ರಾಯ.
ಸರ್, ಆಕ್ಚುಲಿ ಹೇಳ್ಬೇಕಂದ್ರೆ ಇಲ್ಲಿ ಕಲ್ಯಾಣ ಮಂಟಪಗಳು ಬೇಜಾನ್ ಇದಾವೆ ಸರ್. ಆಕ್ಚುಲಿ ಯಾಕಂದ್ರೆ ಇಲ್ಲಿ ಕಲ್ಯಾಣ ಮಂಟಪದ ನಮ್ದು ಅವಶ್ಯಕತೆ ಇಲ್ಲ.
ಇಲ್ಲಿಂದ ಹೋಗ್ಬೇಕು ಅಂದ್ರೆ ಸಿ ಜಿ ಹಾಸ್ಪಿಟ್ಲ್ಗೆ ತುಂಬಾ ದೂರ ಆಗುತ್ತೆ.
ಅವ್ರಿಲ್ಲ, ನಾವು ಕಲ್ಯಾಣ ಮಂಟಪನೇ ಕಟ್ತೀವಿ, ಆಗಲ್ಲ ಅಂತ ಹೇಳಿದ್ರೆ ನಾವು ಮುಂದಿನ ದಿನದಲ್ಲ ಉಗ್ರ ಹೋರಾಟ ಮಾಡ್ತೀವಿ. ನಮ್ಮ ಸಂಘ
ನಮಸ್ಕಾರ ಸ್ನೇಹಿತರೆ, Davanagere One YouTube ಚಾನಲ್ಗೆ ಸ್ವಾಗತ. ನಾನು ಮೊಹಮ್ಮದ್ ಅಮೀನ್. ಸ್ನೇಹಿತರೆ, ಇವತ್ತು Davanagere One YouTube ತಂಡ ಇವತ್ತು ದಾವಣಗೆರೆ ದಕ್ಷಿಣ ಭಾಗದ ಬಾಷಾನಗರದ ಹನ್ನೆರಡನೇ ಕ್ರಾಸ್ನ ಇವತ್ತು ಬಂದಿದ್ದೀವಿ. ಸ್ನೇಹಿತರೆ, ಇವತ್ತು ಇಲ್ಲಿ ನಾವು ಬರುವ ಉದ್ದೇಶ ಏನಂದ್ರೆ, ತಾವೆಲ್ಲರೂ ನೋಡ್ತಾ ಇರ್ಬೋದು ಸ್ನೇಹಿತರೆ, ದಾವಣಗೆರೆಯ ನಗರದ ಹನ್ನೆರಡನೇ ಕ್ರಾಸಿನ ಏನು ಎಡಭಾಗದಲ್ಲಿ ಒಂದು ಪ್ರಥಮ ಆರೋಗ್ಯ ಕೇಂದ್ರ ಇದೆ. ಸೊ ಅದೇ ರೀತಿ ದಾವಣಗೆರೆಯ ಬಾಷಾನಗರದ ಹನ್ನೆರಡನೇ ಕ್ರಾಸ್ನ ಬಲಭಾಗದಲ್ಲಿ ಕೂಡ ಒಂದು ಖಾಲಿ ನಿವೇಶನ ಇದೆ. ಈ ಒಂದು ಖಾಲಿ ನಿವೇಶನವನ್ನು ಸುಮಾರು ವರ್ಷಗಳಿಂದ ಹಂಗೆ ಇದು ಖಾಲಿ ಇದೆ ಸ್ನೇಹಿತರೆ.
ಕನ್ನಡದಲ್ಲೇ ಮಾಡ್ತಾ ಇದ್ದೀವಿ, ನಮ್ಮ ಭಾಷೆ ಇಲ್ಲ ಇಲ್ಲಿ, ಕನ್ನಡನೇ ಇಲ್ಲ, ಎಲ್ಲ ಕನ್ನಡನೇ.
ಸೊ ಈ ಒಂದು ಖಾಲಿ ನಿವೇಶನದಲ್ಲಿ ಇಲ್ಲಿ ಏನು ಪ್ರಥಮ ಆರೋಗ್ಯ ಕೇಂದ್ರ ಇದೆ, ಅದಕ್ಕೆ ಸಂಬಂಧಪಟ್ಟ ಹೆರಿಗೆಗೆ ಸಂಬಂಧಪಟ್ಟಂತೆ ಒಂದು ಸ್ಕ್ಯಾನಿಂಗ್ ಸೆಂಟರ್ ಆಗಿರ್ಲಿ, ಇಲ್ಲಿ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡ್ಬೇಕಂತ ಇಲ್ಲಿನ ಒಂದು ಸಾರ್ವಜನಿಕರ ಒಂದು ಅಭಿಪ್ರಾಯವಾಗ್ತಾ ಇದೆ ಸರ್. ಸೊ ಇದರ ಬಗ್ಗೆ ಇನ್ನೊಂದು ಕೆಲವೊಂದು ನಾವು ಮಾಹಿತಿಯನ್ನು ಪಡೆದುಕೊಳ್ಳೋಣ. ಇಲ್ಲಿನ ಯುವಕರು ನಮ್ಮ ಜೊತೆಲಿದ್ದಾರೆ, ಬನ್ನಿ ಮಾತಾಡೋಣ. ಸರ್ ನಮಸ್ತೆ ಸರ್.
ನಮಸ್ಕಾರ ಸರ್.
ಸರ್, ತಾವೆಲ್ಲರೂ ಇವತ್ತು ಒಗ್ಗಟ್ಟಾಗಿ ಇಲ್ಲಿ ಬಂದಿದ್ರ, ಈ ಬರುವ ಉದ್ದೇಶ ಏನು ಸರ್?
ಸರ್, ನಮ್ದು ಉದ್ದೇಶ ಏನಪ್ಪಾ ಅಂದ್ರೆ, ಎಲ್ಲಕ್ಕಿಂತ ಮುಖ್ಯವಾಗಿ ನನ್ನ ಹೆಸರು ನೂರುಲ್ಲಾ ಅಂತೇಳಿ, ಭಾರತಿ ಅಂಬೇಡ್ಕರ್ ಮಹಾಸೇನೆ ಯುವ ಘಟಕ ರಾಜ್ಯಾಧ್ಯಕ್ಷ. ಇಲ್ಲಿ ನಾವು ಸೇರೋ ಉದ್ದೇಶ ಏನಪ್ಪಾ ಅಂದ್ರೆ, ಇಲ್ಲಿ ಪಕ್ಕಕ್ಕೆ ಪ್ರಾಥಮಿಕ ಒಂದು ಆರೋಗ್ಯ ಕೇಂದ್ರ ಇದೆ. ಸೊ ಇಲ್ಲಿ ಖಾಲಿ ನಿವೇಶನ ಇದೆ. ನಾವೇನು ಕೇಳೋದ ಉದ್ದೇಶ ಏನಪ್ಪಾ ಅಂದ್ರೆ, ಇಲ್ಲಿ ನಮಗೆ ಹೆರಿಗೆ ಹಾಸ್ಪಿಟ್ಲಿಗೆ ಏನೇನು ಸೌಲಭ್ಯಗಳು ಬೇಕು ಅಂದ್ರೆ, ಸಿ ಟಿ ಸ್ಕ್ಯಾನ್ ಆಗಲಿ, ಲ್ಯಾಬ್ ಆಗಲಿ, ಮತ್ತೆ ಎಮ್ ಆರ್ I scan ಆಗಲಿ, ಅವೆಲ್ಲ ಈ ನಿವೇಶನಗಳಲ್ಲಿ ಮಾಡ್ಕೊಡ್ಬೇಕು ಅಂತೇಳಿ ನಾವೆಲ್ಲ ಯುವಕರು ಇವತ್ತು ಸೇರಿದ್ದೀವಿ. ಸೊ ನಾವು ಸೇರೋ ಉದ್ದೇಶ ಒಂದೇ, ಲಾಸ್ಟಿಗೆ ಒಂದು ಏನಪ್ಪಾ ಅಂದ್ರೆ, ಇಲ್ಲಿ ತೀರಾ ಬಡವರಿದ್ದಾರೆ. ಇಲ್ಲಿ ಎಲ್ಲರೂ ದಿನಕ್ಕೆ ಐನೂರು ಮುನ್ನೂರು ರೂಪಾಯಿ ದುಡ್ಕೊಂಡು ತಿನ್ನೋರು ಜನ ಇರೋದು. ಸೊ ಅವರಿಗೋಸ್ಕರ ಸೌಲಭ್ಯ ಆಗಲಿ ಅಂತೇಳಿ ನಾವು ಇವತ್ತು ಸೇರೋ ಉದ್ದೇಶ ಇಷ್ಟೇ ಇದೆ.
ಇದಕ್ಕೆ ಸಂಬಂಧಪಟ್ಟಂತೆ ಯಾರಿಗೂ ಮೇಲ್ಮನೆಯವರಿಗೆ ಒಂದು ಮನವಿ ಮಾಡಿದ್ದೀರಾ ಸರ್?
ಹಾಂ ಸರ್, ಮಾಡಿದ್ವಿ, ಜಿಲ್ಲಾಧಿಕಾರಿಗೂ ಮಾಡಿದ್ದೀವಿ.
ಹ್ಮ್
ಮತ್ತೆ ಈಗ ನಾಳೆ ಬಂದ್ಬಿಟ್ಟು ಜಿಲ್ಲಾ ಉಸ್ತುವಾರಿಗೆ ಮತ್ತೆ ಹಾಗೂ ಮತ್ತೆ ಇವ್ರು ಇದಾರಲ್ಲ ಆರೋಗ್ಯ ಸಚಿವರು,
ಆರೋ- ಆರೋಗ್ಯ ಇಲಾಖೆ.
ಹಾ ಸರ್, ಅವರ ಒಂದು ರಿಯಾಕ್ಷನ್ ಏನಿತ್ತು ಸರ್, ಜಿಲ್ಲಾಧಿಕಾರಿಗಳ ರಿಯಾಕ್ಷನ್?
ಅವರಿಗೂ ಕೂಡ ನಾವು ನಾಳೆ ಮನವಿ ಕೊಡ್ತಾ ಇದ್ದೀವಿ. ಇಲ್ಲ, ಜಿಲ್ಲಾಧಿಕಾರಿಯವರು ಹೇಳಿದ್ರು ಒಳ್ಳೆ ಡಿಸಿಷನ್ ತಗೊಂಡಿದ್ದೀರಾ ನೀವು, ನಮ್ಮ ಕೈಯಿಂದ ಏನಾಗುತ್ತೋ ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ. ನಾಳೆ ಡಿ ಎಚ್ ಅವ್ರು ಕೂಡ ಮೀಟ್ ಮಾಡ್ಬೇಕಂತ ಅನ್ಕೊಂಡಿದ್ದೀವಿ.
ಸರ್, ಈಗ ನಮ್ಗೆ ಬಂದಿರುವ ಮಾಹಿತಿ ಪ್ರಕಾರ ಈ ಒಂದು ಖಾಲಿ ನಿವೇಶನವನ್ನು ಈಗ ಕಲ್ಯಾಣ ಮಂಟಪಕ್ಕೆ ಅಂತ ಇದೆ ಅಂತ ಹೇಳ್ತಾ ಇದ್ದಾರೆ.
ಹಾ
ಸೊ ಇಲ್ಲಿ ಈಗ ಕಲ್ಯಾಣ ಮಂಟಪ ಏನೋ ಮಾಡ್ತೀವಿ ಅಂತ ಏನಾರ ಸರ್ಕಾರದಿಂದ ಆದೇಶ ಬಂದ್ರೆ ನಿಮ್ಮ ಮುಂದಿನ ಹೋರಾಟ ಏನಿರುತ್ತೆ ಸರ್?
ಸರ್, ಆಕ್ಚುಲಿ ಹೇಳ್ಬೇಕಂದ್ರೆ ಇಲ್ಲಿ ಕಲ್ಯಾಣ ಮಂಟಪಗಳು ಬೇಜಾನಿದಾವೆ ಸರ್. ಆಕ್ಚುಲಿ ಯಾಕಂದ್ರೆ ಇಲ್ಲಿ ಕಲ್ಯಾಣ ಮಂಟಪದ ನಮ್ದು ಅವಶ್ಯಕತೆ ಇಲ್ಲ. ಯಾಕಂದ್ರೆ ಇಲ್ಲಿ ತೀರಾ ಬಡವರು ಇದ್ದಾರೆ, ದುಡ್ಕೊಂಡ್ ತಿನ್ನೋದು ತುಂಬಾ ಕಷ್ಟ. ಇಲ್ಲಿಂದ ನಾವು ನಾಲ್ಕೈದು ಕಿಲೋಮೀಟರ್ ಹೋಗಿ ಅಲ್ಲಿ ತೋರ್ಸ್ಕೊಂಬರೋ ಸ್ಥಿತಿಗೆ ಅಲ್ಲಿ ದಿನಕ್ಕೆ ಆಟೋಕ್ಕೆ ಐನೂರು ಆರ್ನೂರು ರೂಪಾಯಿ ದುಡ್ಡು ಹೋಗ್ತಾ ಇದೆ. ಅದನ್ನೇ ಇಲ್ಲಿ ಮಾಡಿದ್ರೆ ಎಷ್ಟೋ ಒಂದು ಬಡವರಿಗೆ ಅನುಕೂಲ ಆಗುತ್ತೆ. ಮತ್ತೆ ನೀವು ಹೇಳ್ದಂಗೆ ಅವ್ರಿಲ್ಲ ನಾವು ಕಲ್ಯಾಣ ಮಂಟಪನೇ ಕಟ್ತೀವಿ ಆಗಲ್ಲ ಅಂತ ಹೇಳಿದ್ರೆ ನಾವು ಮುಂದಿನ ದಿನದಲ್ಲೇ ಉಗ್ರ ಹೋರಾಟ ಮಾಡ್ತೀವಿ ನಮ್ಮ ಸಂಘಟನೆಯಿಂದ.
Okay sir.
L- ನಮಸ್ತೆ, ನನ್ನ ಹೆಸರು ಮಂಜುಳಾ ಅಂತ. ನಾನು ಅಂಬೇಡ್ಕರ್ ಮಹಾಸೇನೆ ಸಂಘಟನೆ ವತಿಯಲ್ಲಿ ನಾನು ಅಧ್ಯಕ್ಷ ಕೆಲಸ ಮಾಡ್ತಾ ಇದ್ದೀನಿ. ಏನಪ್ಪ ಈ ದಿನ ನಾನು ಮಾತಾಡ್ತಾರ ವಿಷಯ ಅಂದ್ರೆ, ಇಲ್ಲಿ ಭಾಷಾನಗರದಲ್ಲಿ ನಾವು ಬಂದ್ಬಿಟ್ಟು ಒಂದು ಆಸ್ಪಿ ಒಂದು ಖಾಲಿ ನಿವೇಶನ ಇದೆ. ನಾವು ಈಗ ಹಾಸ್ಪಿಟಲ್ ನೋಡ್ಕೊಂಡ್ ಬಂದ್ವಿ. ಆ ಹಾಸ್ಪಿಟಲ್ಗೆ ಸಂಬಂಧಪಟ್ಟಂತ ಮಹಿಳೆಯರಿಗೆ ಆ ಹತ್ರ ಆಗುವಂತ, ಈಗ ಇಲ್ಲಿಂದ ಹೋಗ್ಬೇಕು ಅಂದ್ರೆ ಸಿ ಜಿ ಹಾಸ್ಪಿಟಲ್ಗೆ ತುಂಬಾ ದೂರ ಆಗುತ್ತೆ. ಈ ಒಂದು ಖಾಲಿ ನಿವೇಶನದಲ್ಲಿ ಒಂದು ಹಾಸ್ಪಿಟಲ್ಗೆ ಅನುಕೂಲ ಆಗುವಂತೆ ಒಂದು ಈ ಪ್ಲೇಸ್ ಅನ್ನ ಉಪಯೋಗ ಮಾಡ್ಕೊಡ್ಬೇಕು ಅಂತ ನಾನು ಆ, ಕೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಯಾಕೆಂದ್ರೆ ಇಲ್ಲಿಂದ ಭಾಷಾನಗರದಿಂದ ಸಿ ಜಿ ಹಾಸ್ಪಿಟಲ್ಗೆ ಹೋಗ್ಬೇಕಂದ್ರೆ ತುಂಬಾ ದೂರ ಆಗುತ್ತೆ. ಮಹಿಳೆಯರಿಗೆಲ್ಲ ಆಟೋ ಚಾರ್ಜ್ ಆಗ್ಲಿ, ಈ ಹೋಗುವಕ್ಕೆ ಇನ್ನೂರ ಐವತ್ತು, ಮತ್ತೆ ನೈಟ್ ಎಲ್ಲ ಹೋಗಕ್ ತುಂಬಾ ತೊಂದ್ರೆ ಮಹಿಳೆಯರಿಗೆ. ಹಾಗಾಗಿ ಮಕ್ಕಳಿಗೆ, ಮಹಿಳೆಯರಿಗೆ, ಪ್ರತಿಯೊಬ್ಬರಿಗೂ ಸಂಬಂಧಪಟ್ಟ ಹಾಗೆ ಈ ಒಂದು ಖಾಲಿ ನಿವೇಶನವನ್ನ ಹಾಸ್ಪಿಟಲ್ ಸಂಬಂಧಪಟ್ಟಂತ ಪ್ರತಿಯೊಂದು ಉಪಯೋಗ ಉಪಕರಣಗಳಿಗೆ ಮಾಡ್ಬೇಕೆಂಬುದಾಗಿ ನಾನು ಕೇಳ್ಕೊಳ್ತೇನೆ. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಈ ಜಾಗ ನಾನು ಏನ್ ಖಾಲಿ ನಿವೇಶನ ನೋಡ್ತಾ ಇದ್ದೀರಾ, ಸುಮಾರು ವರ್ಷದಿಂದ ಈ ಜಾಗ ಹಳೆ ಆ, ನಗರಸಭೆ ಕಲ್ಯಾಣ ಮಂಟಪವಾಗಿತ್ತಿದು. ಹದಿನೈದು ಇಪ್ಪತ್ತು ವರ್ಷದಿಂದ ಆ ಕಲ್ಯಾಣ ಮಂಟಪಕ್ಕೆ ಯಾರು ಮದುವೆಗಳು ಮಾಡೋದಾಗ್ಲಿ ಯಾವುದು ಆಗ್ತಾ ಇದ್ದಿಲ್ಲ. ಇದಕ್ಕಿಂತ ಮುಂಚೆ ಆ ಇದು ಬಿಲ್ಡಿಂಗ್ ಇರುವಾಗ ಜಿಮ್ ಮಾಡಿದ್ರು. ಜಿಮ್ ಆ ಬಿಲ್ಡಿಂಗ್ ಹಳೇದಾಯ್ತು ಅಂತ ಬಿಟ್ಟು ಅದು ಕೆಡವಿ ನಂತರ ಇದಕ್ಕೆ ಬೇರೆ ಆ, ಮತ್ತೆ ಕಲ್ಯಾಣ ಮಂಟಪ ಮಾಡಬೇಕು ಅಂತ ಹೇಳ್ಬಿಟ್ಟು ತುಂಬಾನೇ ಪ್ರಯತ್ನ ಪಟ್ರು. ಇದಕ್ಕೆ ಅಮೌಂಟ್ ಸ್ಯಾಂಕ್ಷನ್ ಆಗಿದೆ ಅಂತ ಹೇಳ್ಬಿಟ್ಟು ಕೇಳ್ಪಟ್ಟಿದೀವಿ. ಹದಿನೈದು ಹದಿನೈದು ವರ್ಷದಿಂದಾನು ಬರೀ ಇದೇ ಕೇಳ್ಕೊಂಡ್ ಬರ್ತಾ ಇದೀವಿ, ಯಾವ್ದು ಆಗ್ತಾ ಇಲ್ಲ. ಇವಾಗ ಸುತ್ತಲೂ ನೂರ ಹತ್ತಾರು ಕಲ್ಯಾಣ ಮಂಟಪಗಳು, ಶಾದಿ ಮಹಲ್ಗಳು ಆಗಿದಾವೆ ಇಲ್ಲಿ ಈ ದಾವಣಗೆರೆ ದಕ್ಷಿಣದಲ್ಲಿ. ಇವಾಗ ಇಲ್ಲಿ ಶಾ- ಶಾದಿ ಮಹಲ್ಗಿಂತ ಬೆಟರ್ ಅಂದ್ರೆ ಇಲ್ಲಿ ಒಂದು ಡಯಾಗ್ನೋಸಿಸ್ ಸೆಂಟರ್, ರಕ್ತ ರಕ್ತ ನಿಧಿ ಆಗೋದು ಅವಶ್ಯಕತೆ ಇದೆ ಈ ದಾವಣಗೆರೆ ದಕ್ಷಿಣಕ್ಕೆ. ಈ ಈ ರ- ರಕ್ತ ನಿಧಿ ಆಯ್ತು ಅಂದ್ರೆ ಇಲ್ಲಿ ಇರೋ ಜನರಿಗೆ, ಆ, ಸುತ್ತಲೂ ಇರೋ ನಿವಾಸಿಗಳಿಗೆ ತುಂಬಾ ಒಂದು ಅನುಕೂಲ ಆಗ- ಆಗುವಂತ ಕೆಲಸ ಮಾಡಬೇಕಾಗುತ್ತೆ. ಇದಕ್ಕೆ ತಕ್ಕಂತೆ ನಾವು ಜಿಲ್ಲಾಧಿಕಾರಿಗಾಗ್ಲಿ ಆರೋಗ್ಯ ಸಚಿವರಿಗಾಗ್ಲಿ ಎಲ್ಲರಿಗೂ ಮನವಿ ಸಲ್ಲಿಸಿದೀವಿ. ಅವರು ಸ್ಪಂದಿಸಿದ್ದಾರೆ.
अस्सलाम वालेकुम रहमतुल्लाहि बरकातहू। जैसा कि ये हमारे अंबेडकर संगठन से नूरुल्लाह और उनकी बैच हमारे उलमनी रहमत अली मोहम्मद सब मिलने को क्या अच्छी पहल करें, बहुत खुशी हुई है। यहाँ क्या है, शादी मला तो बहुत कुछ है, बल्ला के शादी मला मल्ले में दो दो शादी मला हो रही है। यहाँ जरूरत क्या है क्या तो एक लैब होना, एक लेडीज डिलीवरी हॉस्पिटल होना, एक डायलिसिस का जो बल्ला के कितने का प्रॉब्लम हो आदमी दूर दूर जाना हो डायलिसिस करा लेने, यहाँ एक डायलिसिस का एक क्लिनिक होना, हॉस्पिटल होना और लेडीज का एक चेकअप के वास्ते स्कैनिंग जरूरी है। की तो वहाँ गए तो अढ़ी तीन चार पाँच हजार रुपये ले रहे हैं, एक हजार पाँच सौ में करे सर का एक ऐसा हफीज का होना है, गरीबा मल्ला के रहने का। मेरा कहने का मकसद है कि यहाँ शादी मल्ला की क्या जरूरत नहीं है। एक डायलिसिस का क्लिनिक, एक डिलीवरी हॉस्पिटल, एक स्कैनिंग, एक अच्छा हो, अच्छा है सर, सब करे तो इंशाल्लाह सब मिलकर साथ दो। अच्छा काम को वास्ते शादी मल्ला की क्या जरूरत नहीं है। अच्छा एक क्लिनिक है। अस्सलाम वालेकुम रहमतुल्लाहि वबरकातुहू।
ಒಂದು ಏನ ಕಲ್ಯಾಣ ಮಂಟಪ ಅಂತ ಏನೋ ಒಂದು ಜಾಗವನ್ನು ಮಂಜೂರಾಗಿದೆ. ಇಲ್ಲಿ ಈ ಒಂದು ಹೆರಿಗೆ ಸಂಬಂಧಪಟ್ಟ ಸ್ಕ್ಯಾನಿಂಗ್ ಸೆಂಟರ್ ಆಗಬೇಕು. ಅಕಸ್ಮಾತ್ ಇಲ್ಲಿ ಆ ಅಂತ ಒಂದು ಏನಾರ ಸ್ಕ್ಯಾನಿಂಗ್ ಸೆಂಟರ್ ಏನಾರ ಉದ್ಘಾಟನೆ ಆಗಿಲ್ಲ ಅಂದ್ರೆ ಮುಂದಿನ ಹೋರಾಟನ ಉಗ್ರ ಹೋರಾಟವನ್ನು ಮಾಡ್ತೀವಿ ಅಂತ ಹೇಳ್ತಾ ಇದ್ರೆ. ಇದು ಇಷ್ಟೊತ್ತಿನ ಪ್ರಮುಖ ಸುದ್ದಿ. ನೈಜ ಹಾಗೂ ನಿಖರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Davanagere one YouTube channel. ಧನ್ಯವಾದಗಳು.